ಬೇರೆಲ್ಲಿ ಕಾಣಲು ಸಾಧ್ಯ? ಅಮ್ಮ ವರದಾತೆ, ಹೃದಯದಲ್ಲಿ ಕೃಪೆಯ ಸಮುದ್ರವನ್ನೇ ಇಟ್ಟುಕೊಂಡು ಸಮರದಲ್ಲಿ ಪರಮನಿಷ್ಠುರಿಯಾಗಿ ಗೋಚರಿಸುವ ಆ ಗುಣಗಳನ್ನು ನಿನ್ನಲ್ಲಿ ಮಾತ್ರ ಕಾಣುತ್ತಿದ್ದೇವೆ. ಶತ್ರುಗಳನ್ನು ನಾಶ ಮಾಡಿ ಮೂಜಗವನ್ನು ರಕ್ಷಿಸಿದ್ದೀಯ. ಯುದ್ಧದಲ್ಲಿ ಸಾವನ್ನಪ್ಪಿ ಶತ್ರು ಸೈನ್ಯವು ನಿನ್ನಿಂದಲೇ ಸ್ವರ್ಗ ಪ್ರವೇಶ ಮಾಡಿದೆ.
ಉನ್ಮತ್ತರಾಗಿ ಕಾಡುತ್ತಿದ್ದ
ಅಸುರರಿಂದ ನಮಗುಂಟಾಗಿದ್ದ ಭಯವೂ ಹೋಗಿದೆ. ನಿನಗೆ ನಮಸ್ಕಾರ ಅಮ್ಮ ಅಂಬಿಕೆ. ನಿನ್ನ ಶೂಲದ ಮೂಲಕ ಖಡ್ಗದಿಂದ ಈಶ್ವರಿ, ನಿನ್ನ ಶೂಲಾಯುಧವನ್ನು ತಿರುಗಿಸುತ್ತ ನಮ್ಮನ್ನು ದಶದಿಕ್ಕುಗಳಲ್ಲೂ ಕಾಪಾಡು. ತ್ರಿಲೋಕಗಳಲ್ಲಿ ಹಬ್ಬಿ ವಿರಾಜಿಸುತ್ತಿರುವ ನಿನ್ನ ಸೌಮ್ಯ ರೂಪದಿಂದ, ಅದೇ ವೇಳೆ ನಿನ್ನ ಪರಮ ಘೋರ ರೂಪಗಳಿಂದ ನಮ್ಮನ್ನು ಸಮಸ್ತ ಜಗವನ್ನು ರಕ್ಷಿಸು. ಹೇ ಪೂಜಿತಳಾದ ದೇವಿಯು ಪ್ರಸನ್ನಗೊಂಡಳು. ನಮಸ್ಕಾರ ಮಾಡಿ ನಿಂತುಕೊಂಡಿದ್ದ ಆ ದೇವತೆಗಳನ್ನು ಕುರಿತು ಹೀಗೆಂದಳು: ನಿಮಗೇನು ಬೇಕೋ ಅದನ್ನು ಕೇಳಿ. ನಿಮ್ಮ ಸ್ತುತಿಯಿಂದ ಪೂಜಿತಳಾಗಿರುವ ನಾನದನ್ನು ಪ್ರೀತಿಯಿಂದಲೇ ಕೊಡುತ್ತೇನೆ. ದೇವತೆಗಳು ಉತ್ತರಿಸಿದರು, ಭಗವತಿಯಾದ ನಿನ್ನಿಂದ ನಮಗೆ ಬೇಕಾದದ್ದೆಲ್ಲವೂ ಸಿಕ್ಕಿದೆ. ಇನ್ನು ಕೇಳಬೇಕಾಗಿರುವುದು ಏನೂ ಉಳಿದಿಲ್ಲ. ನಮ್ಮ ಶತ್ರುವಾದ ಮಹಿಷಾಸುರ ಹತನಾದ ಮೇಲೆ ಕೇಳಲು ಬಾಕಿ ಏನೂ ಉಳಿದಿಲ್ಲ. ಹೀಗಿದ್ದರೂ ನಮಗೆ ವರವನ್ನು ಕೊಡಲೇಬೇಕೆಂಬ ಇಚ್ಛೆ ನಿನಗಿದ್ದರೆ, ಓ ಮಹೇಶ್ವರಿಯೇ, ನಮಗೆ ಎದುರ ನಾಶ ಮಾಡು. ನೆಲ್ಲಿಕಾಯಿಯಂತೆ ಸುಂದರ ಮುಖವನ್ನು ಹೊಂದಿ ಸಂಪತ್ತು ಕೌಟುಂಬಿಕ ಸುಖವನ್ನು ಸದಾ ವರ್ಧಿಸುತ್ತಿರುವಂತೆ ಅನುಗ್ರಹಿಸೋ. ಹೀಗೆ ದೇವತೆಗಳು ತಮಗಾಗಿ ಜಗತ್ತಿನ ಹಿತಕ್ಕಾಗಿ ಮಾಡಿದ ಪ್ರಾರ್ಥನೆಯಿಂದ ಪ್ರಸನ್ನಳಾದ ಭದ್ರಕಾಳಿ ಹಾಗೆಯೇ ಆಗಲಿ ಎಂದು ವರವನ್ನಿತ್ತು ಅಂತರ್ಧಾನಳಾದಳು ಎಂಬಲ್ಲಿಗೆ ದೇವಿ ಮಹಾತ್ಮೆ ಎಂಬ ಚರಿತ್ರೆಯ ಜಗನ್ಮಾತೆಯೆದುರು ನತಮಸ್ತಕರಾದ ದೇವತೆಗಳು ಎಂಬ ನಾಲ್ಕನೆಯ ಅಧ್ಯಾಯ ಸಂಪೂರ್ಣ.
ಶೀತ.
ಶೀತ ಅಲ್ಲ, ಆ ಹೊಗೆಗೆ ಶೀತ ಬರ್ತಾ ಇರೋದು ಹೊರಗಡೆ.
ಅಧ್ಯಾಯ ಹನ್ನೆರಡು, ಧ್ಯಾನ. ಮಿಂಚಿಗೆ ಸಮನಾದ ಪ್ರಭೆಯುಳ್ಳ ಮೃಗರಾಜ
ಅವರನ್ನು ಕಾಯುತ್ತೇನೆಂದು ಭರವಸೆ ನೀಡಿದಳು. ಆ ಮಹಾಮಾತೆ ಮುಂದುವರಿದ ಪಠಿಸಬೇಕು, ಹೇಳುವಾಗ ಭಕ್ತಿ ಇರಬೇಕು, ಅದರಿಂದ ಪರಮ ಕಲ್ಯಾಣ ಸಾಧ್ಯವಾಗುತ್ತದೆ. ಮಹಾಮಾರಿಯಿಂದ ಉಂಟಾಗುವ ಎಲ್ಲ ಉಪದ್ರವಗಳನ್ನು ಆಧ್ಯಾತ್ಮಿಕ, ಆಧಿಭೌತಿಕ, ಆಧಿದೈವಿಕವಾದ
ಸಂಕಟಗಳನ್ನು
ನನ್ನ ಕಥೆಯು ನಿವಾರಿಸುತ್ತದೆ. ಮನೆಗಳಲ್ಲಿ, ಮಂದಿರಗಳಲ್ಲಿ ಆಗಲಿ ಜ್ಞಾನವಿಲ್ಲದೆಯೋ ಮಾಡುವ ಬಲಿಪೂಜೆ ಹೋಮವನ್ನು ನಾನು ಪ್ರೀತಿಯಿಂದಲೇ ಸ್ವೀಕರಿಸುತ್ತೇನೆ.
ಭಕ್ತನು
ಪ್ರತಿ ವರ್ಷದ ಶರನ್ನವರಾತ್ರಿ ಕಾಲದಲ್ಲಿ ನನ್ನ ಪೂಜೆ ಮಾಡಿ ನನ್ನ ಮಹಾತ್ಮೆಯನ್ನು ಭಕ್ತಿಯಿಂದ ಹೇಳುವ ಹೇಳುವ ವ್ಯಕ್ತಿಗಳು.